ರೈತರಿಂದ ಸ್ಫೋಟಕ ಭವಿಷ್ಯ. ಬಾಗಲಕೋಟೆಯ ಬೀಳಗಿ ಪಟ್ಟಣದ ಜಕನೇರನ್ನ ಕಟ್ಟೆ ಭವಿಷ್ಯ. ಉತ್ತರ ದಿಕ್ಕಿನಲ್ಲಿ ಭೂಕಂಪನದ ಮುನ್ಸೂಚನೆ. ರಾಜಕೀಯದಲ್ಲಿ ಏರಿಳಿತ, ರೈತರಿಗೆ ಸುಖ. ಈ ವರ್ಷ ವ್ಯಾಪಾರದಲ್ಲಿ ನಷ್ಟ, ಮಳೆ ಬೆಳೆ ಉತ್ತಮ ಫಲ. ಸುಮಾರು ವರ್ಷಗಳಿಂದ ಜಕನೇರನ್ನ ಕಟ್ಟೆ ಮೇಲೆ ಸ್ಥಳೀಯ ರೈತರ ನಂಬಿಕೆ. ಪ್ರತಿ ವರ್ಷದಂತೆ ಯುಗಾದಿ ಅಮಾವಾಸ್ಯೆಯ ಸಾಯಂಕಾಲ ಗೌಡರ ಜಗಲಿಯಲ್ಲಿ ಐದು ಇಂಟು ಐದು ಅಡಿಯ ಕೆಸರ ಕಟ್ಟೆ ನಿರ್ಮಾಣ. ಕಟ್ಟೆಯಲ್ಲಿ ಇಪ್ಪತ್ತೇಳು ರಂಧ್ರಗಳನ್ನು ಕೊರೆದು ದವಸ ಧಾನ್ಯಗಳನ್ನು ರಂಧ್ರದಲ್ಲಿ ಹಾಕಿ ಎಕ್ಕದ ಎಲೆಯಿಂದ ಮುಚ್ಚಿಟ್ಟ ರೈತರು.
ಹುಳು ಐತ್ರಿ, ಅಲಸಂದ್ರಿ,
ಸೂರ್ಯೋದಯವಾಗುತ್ತಿದ್ದಂತೆ ಎಕ್ಕದ ಎಲೆ ತೆಗೆದು ವರ್ಷದ ಭವಿಷ್ಯ ತಿಳಿದುಕೊಂಡ ರೈತರು.
ಬೆಳ್ಳ.
ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದಲ್ಲಿ ಪ್ರತಿ ವರ್ಷ ಜರುಗಲಿರುವ ಈ ಭವಿಷ್ಯವಾಣಿ.
ತಡ್ರಿ ಒಂದು ನಿಮಿಷ ತಡ್ರಿ. ನೀವು ಎಳ್ಳು ಬದ್ಲಿ ಅವ್ರಿಗೆ ಹಾಕಿರಿ. ಸಜ್ಜಿ ಏನಿಲ್ರಿ? ಶೇಂಗಾ ಶೇಂಗಾ ಐತ್ರಿ, ತೊಗರಿ. ತಡ್ರಿ ತಡ್ರಿ ತಡ್ರಿ, ಎಲ್ಲರೂ ಮಾಡ್ಬೇಕು. ತೊಗರಿ ಐತ್ರಿ, ಹೆಸರು ನೋಡ್ರಿ, ಐತ್ರಿ. ಇದೇನ್ರಿ ಮೆಕ್? ಅವುಗಳನ್ನ ಪೂಜಿಸಿ ರಾತ್ರಿ ಯಾರೂ ಇಲ್ಲಿ ಕಾಯೋದಿಲ್ಲ. ಬೆಳಗಿನ ಇವತ್ತಿನ ಶುಭ ಮುಂಜಾವಿನಲ್ಲಿ ಎಲ್ಲ ರೈತರು ಇಲ್ಲಿ ಬಂದು ಸೇರಿದಾಗ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಈ ಜಕ್ನೇರಿನ ಕಟ್ಟೆ ಭವಿಷ್ಯದ ಬಗ್ಗೆ ಮಾತಾಡ್ತಾ ಇದ್ರು. ಯಾವ ರೀತಿ ಅಂದರೆ, ಉತ್ತರ ಮತ್ತು ಮಧ್ಯಭಾಗದಲ್ಲಿ ಈ ಜಕ್ನೇರಿನ ಕಟ್ಟೆ ಬಿರುಕು ಬಿಟ್ಟಿದೆ. ಈ ಸಲವೂ ಸಹ ಹೆಚ್ಚಿನ ಪ್ರಮಾಣದ ಭೂಕಂಪ ಉತ್ತರ ಮತ್ತು ಮಧ್ಯಭಾಗದಲ್ಲಿ ಸಂಭವಿಸುತ್ತೆ ಅನ್ನುವುದು ರೈತರ ಅಭಿಪ್ರಾಯ. ಅದೇ ರೀತಿಯಾಗಿ ಪಶ್ಚಿಮ ಭಾಗದಲ್ಲಿ ಪಶ್ಚಿಮ ಭಾಗದಲ್ಲಿ ಆರು ಉಂಡೆಗಳು ಸಂಪೂರ್ಣವಾಗಿ ಖರ್ಚು, ದಕ್ಷಿಣ ಭಾಗದಲ್ಲಿ ದಕ್ಷಿಣ ಭಾಗದಲ್ಲಿ ಆರು ಬಾ ಆರದ ಉಂಡೆಗಳು ಸಂಪೂರ್ಣವಾಗಿ ಖರ್ಚಾಗಿವೆ. ಅದೇ ರೀತಿಯಾಗಿ ಉತ್ತರ ಭಾಗದಲ್ಲಿ ಯಾವುದೇ ರೀತಿಯಾಗಿ ಆಹಾರದ ಧಾನ್ಯಗಳು ಖರ್ಚಾಗಿಲ್ಲ. ಅಂದರೆ ಇದರ ಅರ್ಥ ಇಷ್ಟೇ, ಉತ್ತರ ಭಾಗದಲ್ಲಿ ಜನಪೀಡೆ ಐತಿ, ಅನ್ನ ಸಮೃದ್ಧಿಯಾಗಿ ಖರ್ಚಾಗಿಲ್ಲ ಅನ್ನುವಂಥ ಭಾವನ ರೈತರು ವ್ಯಕ್ತಪಡಿಸಿದರು. ಮತ್ತು ಬಸವನ ಮುಂದಿರ್ತಕ್ಕಂತಹ ನೀರಿನ ಮಡಿಕೆಯಲ್ಲಿ ಅರ್ಧ ಮಡಿಕೆಯಷ್ಟು ನೀರು ಖಾಲಿಯಾಗಿದೆ. ಇದರಿಂದ ಮಳೆ ಸಮೃದ್ಧಿ ಆಗುತ್ತೆ ಮತ್ತು ಖರ್ಚು ಸಹ ಅದೇ ರೀತಿಯಾಗುತ್ತೆ. ಯಾವುದೇ ರೀತಿಯಿಂದ ಜನಪೀಡೆ ಮಧ್ಯಭಾಗದಲ್ಲಿ ಇಲ್ಲ ಅನ್ನುವಂಥ ಅಭಿಪ್ರಾಯವನ್ನು ರೈತರು ವ್ಯಕ್ತಪಡಿಸಿದರು. ಈ ಎಲ್ಲವನ್ನ ಮತ್ತೆ ಈ ಕೂರಿಗೆ ಕುಂಟೆ ಇವುಗಳನ್ನೆಲ್ಲವನ್ನು ನೋಡಿದಾಗ ಅವರು ಸ್ತಬ್ಧರಾಗಿ ನಿಂತಿದ್ದಾರೆ. ಕೆಲವೊಂದಿಷ್ಟು ರೈತರು ಹೇಳುವ ಪ್ರಕಾರ ರೈತರು ಈಗಾಗಲೇ ಟ್ರ್ಯಾಕ್ಟರ್ ಮೂಲಕ ಬಿತ್ತೋದ್ರಿಂದ ಅವರು ಸಮೃದ್ಧಿಯಾಗ್ಯದ, ಅಂದರೆ ರೈತರಿಗೆ ಕೆಲಸ ಇಲ್ಲ, ಆರಾಮಾಗ್ಯದಾರ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿದರು. ಮತ್ತು ನೇಕಾರರ ಮಗ್ಗವನ್ನು ನೋಡಿದಾಗ ಅವರಿಗೆ ಸ್ವಲ್ಪ ಸವಲತ್ತುಗಳದಾವು, ಆದ್ದರಿಂದ ಅವರು ಸ್ಥಿರವಾಗಿ ನಿಂತಿದ್ದಾರೆ ಅನ್ನೋದನ್ನು ರೈತರು ವ್ಯಕ್ತಪಡಿಸಿದರು. ಆ ಮುಂದೆ ಅಲ್ಲಿ ಜಕ್ನೇರಿನ ಕಟ್ಟೆ ಉತ್ತರ ಭಾಗದಲ್ಲಿ, ಪೂರ್ವ ಭಾಗದಲ್ಲಿ ಒಂದು ನಾವು ತಕ್ಕಡಿಯನ್ನು ನಿಲ್ಲಿಸಿದ್ವಿ. ಆ, ವ್ಯಾಪಾರಸ್ಥರಿಗೆ ಸಂಬಂಧಿಸಿದಂತೆ ಒಂದು ತಕ್ಕಡಿಯನ್ನು ನಿಲ್ಲಿಸಿದ್ವಿ. ಆ ತಕ್ಕಡಿ ಸಂಪೂರ್ಣವಾಗಿ ಬಿದ್ದು ಹೋಗಿದೆ. ಅದರ ಬಗ್ಗೆ ನಾವು ಅವಲೋಕನ ಮಾಡಿದಾಗ ವ್ಯಾಪಾರ ಅಭಿವೃದ್ಧಿಗಳು ಸಂಪೂರ್ಣ ನೆಲಕಚ್ಚಾವು ಅನ್ನುವುದನ್ನು ಇಲ್ಲಿ ರೈ ರೈತರು ಹೇಳ್ತಾ ಇದ್ದಾರೆ. ಮತ್ತು ಅಗಸಿ ಬಾಗಿಲ ಸಂಪೂರ್ಣವಾಗಿ ಬಿದ್ದು ಹೋಗೈತಿ. ಇದರ ಉದ್ದೇಶ ಇಷ್ಟೇ, ಆ, ಮುಂಬರುವ ದಿನಮಾನಗಳಲ್ಲಿ ನಮ್ಮ ರಾಜಕೀಯ ಆ, ವ್ಯಕ್ತಿಗಳಿಗೆ ಸ್ವಲ್ಪ ಕಣ್ ಕಂಟಕಗಳ ಕಾದವು ಮತ್ತು ರಾಜಕೀಯ ನಮ್ಮಲ್ಲಿ ಸರಿ ಇಲ್ಲ ಅನ್ನುವುದನ್ನು ಆ ಅಗಸಿ ಬಾಗಿಲಿನಿಂದ ರೈತರು ತೋರಿಸಿಕೊಟ್ಟಿದ್ದಾರೆ. ಈ ಎಲ್ಲ ಭವಿಷ್ಯವನ್ನು ಆಧಾರವಾಗಿ ಇಟ್ಟುಕೊಂಡು ನಾವು ಮುಂದಿನ ದಿನಮಾನಗಳಲ್ಲಿ ಈ ಜಕ್ನೇರಿನ ಕಟ್ಟೆಯ ವಿಶ್ವಾಸವನ್ನು ನಾವು ಪರೀಕ್ಷಿಸಬೇಕಾಗಿದೆ. ಆ ವಿಶ್ವ ನಾವು ಜಕ್ನೇರಿನ ಕಟ್ಟೆಯ ವಿಶ್ವಾಸವನ್ನು ಆಗಲೇ ಪರೀಕ್ಷಿಸಿಕೊಂಡಿದ್ವಿ. ಆ, ಮ- ಪಶ್ಚಿಮ.